Belagavi ಯ ನಾವಗೆ ಗ್ರಾಮದಲ್ಲಿ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಅಪ್ಡೇಟ್ ಬರ್ತಾ ಇದೆ. ಘಟನಾ ಸ್ಥಳಕ್ಕೆ ಆಗಮಿಸಿದಂಥ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ Belagavi ಯ ನಾವಗೆ ಗ್ರಾಮದಲ್ಲಿ ಕಲ್ಲು ತೂರಾಟದ ಪ್ರಕರಣ ಇದೆ, ಅದನ್ನ ಪರಿಶೀಲನೆಗೋಸ್ಕರ ಈಗ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬರ್ತಾ ಇದ್ದಾರೆ. ಯಾಕೆಂದ್ರೆ ಆ ಕ್ಷೇತ್ರದಲ್ಲಿ ಅವರು ಕೂಡ ಶಾಸಕರು. ಲಕ್ಷ್ಮೀ ಹೆಬ್ಬಾಳ್ಕರ್ ಕ್ಷೇತ್ರದಲ್ಲಿ ಬರುವಂತಹ ನಾವಗೆ ಗ್ರಾಮ ಇದು. ಮಾರುತಿ ಹುರ್ಕಡ್ಲಿ ಎಂಬುವರ ಮನೆ ಮೇಲೆ ಸಚಿವೆ ಇನ್ಫ್ಯಾಕ್ಟ್ ಎಂಬುವರ ಮನೆಗೆ ಸಚಿವ ಭೇಟಿ ಕೊಟ್ಟಿದ್ದಾರೆ. ಕಾರು, ಬೈಕ್, ಇಡೀ ಮನೆ ವೀಕ್ಷಣೆ ಮಾಡಿದ ಬಳಿಕ ಹೆಬ್ಬಾಳ್ಕರ್ ಘಟನೆ ಕುರಿತು ಮಾಹಿತಿಯನ್ನು ಪಡಿತಾ ಇದ್ದಾರೆ. ಇನ್ಫ್ಯಾಕ್ಟ್ ನಾವಗೆ ಗ್ರಾಮದಲ್ಲಿ ಏನಾಯಿತು, ಮನೆಗಳ ಮೇಲೆ ಯಾಕೆ ಕಲ್ಲು ತೂರಾಟ, ಇದರ ಸಂಪೂರ್ಣವಾದಂಥ ಮಾಹಿತಿಯನ್ನು ಸಚಿವರು ಪಡ್ಕೋತಾ ಇದ್ದಾರೆ. ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವಂಥ ಮಾರುತಿ ಅವರು ಹುರ್ಕಡ್ಲಿ ಏನಿದ್ದಾರೆ, ಮಾರುತಿ ಹುರ್ಕಡ್ಲಿ ಅವರ ನಿವಾಸಕ್ಕೆ ಭೇಟಿ ನೀಡಿ ಆದಂಥ ಘಟನೆಯ ಬಗ್ಗೆ ಸಂಪೂರ್ಣವಾದಂಥ ವಿವರವನ್ನು ಪಡ್ಕೋತಾ ಇದ್ದಾರೆ. ಇನ್ನು ತ್ರಿಕೋನ ಪ್ರೇಮ ಕಥೆಯ ಕಥೆ ಇದು. ಮನೆಗಳಿಗೆ ನುಗ್ಗಿ ಪುಂಡ್ರ ದಾಂಧಲೆಯನ್ನು ಮಾಡಿದ್ದಾರೆ. ಅಂದರೆ ಈ ಘಟನೆ ಯಾಕಾಯಿತು, ಮನೆ ಮೇಲೆ ಯಾಕೆ ಕಲ್ತೂರಾಟ ಆಯಿತು ಅನ್ನೋದನ್ನು ನೋಡೋದಾದರೆ ಗ್ರಾಮದ ನಾಲ್ಕು ಮನೆಗಳ ಮೇಲೆ ಕಲ್ತೂರಾಟ ನಡೆಸಿದ್ದಾರೆ. ಯಾಕೆಂದರೆ ಒಂದು ಲವ್ ಸ್ಟೋರಿ ಇದೆ ಇದರ ಹಿಂದೆ. ಹೊಸ ವರ್ಷದ ರಾತ್ರಿ ಪ್ರೀತಿ ವಿಚಾರಕ್ಕೆ ಯುವಕರ ನಡುವೆ ಗಲಾಟೆ ಆಗಿದೆ. ಸಿನಿಮೀಯ ರೀತಿಯಲ್ಲಿ ಗ್ರಾಮಕ್ಕೆ ನುಗ್ಗಿ ಬಂದಂಥ ಪುಂಡ್ರು ಅಟ್ಟಹಾಸವನ್ನು ಅಲ್ಲಿ ಮೆರೆದಿದ್ದಾರೆ. Belagavi ಯ ನಾವಗೆ ಗ್ರಾಮದಲ್ಲಿ ರಾತ್ರಿ ನಡೆದಂಥ ಘಟನೆ. ಮಾಜಿ ಮತ್ತು ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರ ಮನೆ ಮೇಲೆ ದಾಳಿಯಾಗಿದೆ. ರಾತ್ರಿ ಗ್ರಾಮಕ್ಕೆ ನುಗ್ಗಿದ ಮೂವತ್ತಕ್ಕೂ ಹೆಚ್ಚು ಮುಸುಕುದಾರಿ ಗ್ಯಾಂಗ್ಗಳು ಬಂದೂಕು, ತಲ್ವಾರ್, ರಾಡ್ಗಳನ್ನು ಹಿಡಿದು ದಾಂಧಲೆ ಎಬ್ಸೋ ರೀತಿಯಲ್ಲಿ ಅಲ್ಲಿ ವರ್ತನೆಯನ್ನು ಮಾಡಿದ್ರು. ಇನ್ನು ಈ ಥರ ಗ್ಯಾಂಗ್ ಕಟ್ಕೊಂಡು ಬಂದಿದ್ರು. ಮನೆಗಳ ಮೇಲೆ ಕಲ್ಲು ತೂರಾಟವನ್ನು ಕಲ್ಲು ತೂರಾಟವನ್ನು ಮಾಡಿದ್ರು. ಮನೆಗಳ ಮೇಲೆ ಕಲ್ಲು ತೂರಾಟ ನಡೆಸಿ ಪುಂಡ್ರು ಅಟ್ಟಹಾಸವನ್ನು ಕೂಡ ಮೆರೆದ್ರು. ಮನೆ ಮುಂದೆ ನಿಲ್ಲಿಸಿದಂಥ ಮೂರು ಕಾರು ಮತ್ತು ಆರು ಬೈಕ್ಗಳನ್ನು ಜಖಂ ಮಾಡಿದ್ದಾರೆ.
ರಾಡ್ ಎಲ್ಲ ಇದ್ದಿತ್ತು ಅವಕ್ಕೆ. ಮತ್ತು ಬೇಕಾದಿಂದ ಕಲ್ಲು ಹೋಗ್ಯಾತ. ನಾವು ಹೊರಗೆ ಬೀಳಾಕ ನಮ್ಮ ಮಿಸಸ್ ಬಿಡಾಕ್ತಾ ಇದ್ರಿ ನಮಗೆ, ಒಟ್ಟು ಬೀಳಾಕ್ತಾ ಇದ್ರಿ, ಇನ್ನೂ ಹೋಗ್ಬೇಡ ಹೋಗ್ಬೇಡ ಅಂತ ನಾವು.
ಬೇರೆ ಕಡೆ ಹೋಗಂಗಿಲ್ಲ, ನೀವು ಬಂದಿರಿ ಅಭಿಷೇಕ. ಕೇಬಲ್ ಚೆಕ್ ಮಾಡಿ ಎಲ್ಲಿ ಇಲ್ಲೇ?
काही नाही हो, अजिबात नाही. ते परवाशी काय झालं तुझ्या की
ಅಕ್ಕ ಒಂದು ಬೈಟ್ ಕೊಡಬೇಕು.
नुकसान
ಹಾಂ ಸರ್. ಸರ್ ಮೇಡಮ್ ಅವ್ರದ್ದು ಲೈವ್ ಬೈಟ್ ಬರ್ತೀನಿ ನೋಡಿ ಸರ್ ಇವಾಗ.
तुम्ही कारण काय माहिती आहे, सांगा कसं करायचं कंप्लेंट म्हटलं नुकसान आमची केवढी झाली तुम्ही बघितलं त्याच्या.
ಲೈವ್ ಒಳಗೆ ರೀ ಸರ್ ಒಂದು ನಿಮಿಷ.
ನಮಗೂ ಲೈವ್ ಬೇಕೈತಿಯಪ್ಪ.